गोवा, आज आसमान हम पे नाराज है। वाह, जोर से आनी चाहिए। आज आसमान हम पे नाराज है, चांद तारों के गुस्सा बेहिसाब है। आज आसमान हम पे नाराज है, चांद तारों के गुस्सा बेहिसाब है। वो सब जलते हैं हमसे, वो सब जलते हैं हमसे। पूछो क्यों, पूछो क्यों? क्योंकि चांद सितारों से भी खूबसूरत एसपी साहब आज हमारे साथ है। जोरदार तालियां आनी चाहिए एसपी Narayan sir के लिए।
Wow, wow, wow.
Thank you sir, please.
Wonderful.
Hello, thank you. Sports meet ಇವತ್ತು ತುಂಬ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ. ನಾನು ಹಾಡೋಕೆ ಮುಂಚೆ ನಾನು ನಮ್ಮ ದೊಡ್ಡ ಕಲಾವಿದರು ನಿಮಗೆ ಪರಿಚಯ ಮಾಡಿಸ್ಬೇಕು. ಆ್ಯಕ್ಚುಲಿ ಈ ಪ್ರೋಗ್ರಾಮ್ ಮಾಡುವಾಗ ನಾನು ನಮ್ಮ ASP Jagadish ಅವರೇ ಇಲ್ಲಿ ಸ್ಟೇಜಿಗೆ ಬರ್ಬೇಕು ನೀವು, ಮತ್ತು ನಮ್ಮ DSP Girish ಅವರು, ದಿಲೀಪ್ ಅವರು, ಹೂಗಾರ್, ಮತ್ತು ನಮ್ಮ ಸಾತೇನಹಳ್ಳಿ RPI, ಮತ್ತು ನಮ್ಮ ನೀಲಮ್ಮನವರು ಇಲ್ಲಿದ್ದಾರೆ, ಹಳಿಯಾಲ್ ಜೈಪಾಲ್.
ತಪ್ಪೆ
ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮ ಆಗ್ಬೇಕಾದ್ರೆ ಇವರೆಲ್ಲ ಇವ್ರ ಕಾರಣ. ಇವ್ರಿಗೊಂದು ಗಟ್ಟಿ ಚಪ್ಪಾಳೆ ಹೊಡಿ.
ಸೀರಿಯಸ್ಲಿ ಗಟ್ಟಿ ಚಪ್ಪಾಳೆ ಬರಬೇಕು.
ಹೂಗಾರಲ್ಲಿ ಹೂಗಾರಲ್ಲಿ ಟವರ್ ಇನ್ಸ್ಪೆಕ್ಟರ್
ನಮ್ಮ SP sir ಜೊತೆ ಜೊತೆಗೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಿದಂತ ಎಲ್ಲ ಅದ್ಭುತ ಅಧಿಕಾರಿಗಳು, ಜೋರ ಚಪ್ಪಾಳೆ ಸರ್.
ಎಸ್ ಮಾಡಿದ್ದಾರೆ. Thank you. Yes, thank you so much. Shri Rajagopal ಅವರು ನಮ್ಮ ಕರ್ನಾಟಕ ರಾಜ್ಯ ಕಂಡ ಅದ್ಭುತ ಕಲಾವಿದರು. ಇವರು SPB ಇಂದ ಹಿಡಿದು ಇಳಯರಾಜವರಿಂದ ಹಿಡಿದು ಮನೋಹರ್ ಇರ್ಬೋದು, ಕನ್ನಡದ ಎಲ್ಲ ದೊಡ್ಡ ದೊಡ್ಡ ತಾರೆಯವರಿಗೆ ಗಿಟಾರ್ ನುಡಿಸಿದ್ದಾರೆ. ಅವರೊಂದು ಸೋಲೋ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಆಕ್ಚುಲಿ ನಮಗೆ ಈ ಪ್ರೋಗ್ರಾಮೇ ಸಿಗ್ತಾ ಇರಲಿಲ್ಲ. ತುಂಬಾ ದಿವಸ ಆದ್ಮೇಲೆ ನಮ್ಮ ಪೊಲೀಸವರು ಪಾಪ ಈ ಮಳೆಯಲ್ಲಿ 6 ತಿಂಗಳು ಕಷ್ಟಪಟ್ಟಿದ್ದಾರೆ, ನೀವು ನುಡಿಸ್ಬೇಕಂತ ಹೇಳಿದಾಗ ಪ್ರೋಗ್ರಾಮ್ ಬೇರೆ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡ್ಕೊಂಡು ಬಂದ್ರು. ರಾಜಗೋಪಾಲ್ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದ ಹೇಳ್ತೇನೆ. ಅವರ ತಂಡದ ಸದಸ್ಯರನ್ನು ಅವರೇ ಪರಿಚಯ ಮಾಡಿಕೊಡ್ತಾರೆ.
ಕೀಬೋರ್ಡ್ ಅಲ್ಲಿ ಕರ್ನಾಟಕ ಕಂಡಂತ ಅತ್ಯುತ್ತಮ ಕೀಬೋರ್ಡ್ ವಾದಕ ಮಿಸ್ಟರ್ ಪುರುಷೋತ್ತಮ್. ಹಾಗೆ ಡ್ರಮ್ಸ್ ನುಡಿಸ್ತಾ ಇದ್ದಾರೆ ಪ್ರತಾಪ್ ಆಚಾರ್ಯ ಫ್ರಮ್ ಉಡುಪಿ. ಹಾಗೆ ತಬಲಾ, ಡೋಲಕ್, ಪರ್ಕಷನ್ ಎಲ್ಲ ನುಡಿಸ್ತಾ ಇದ್ದಾರೆ ಮಿಸ್ಟರ್ ಪ್ರಜ್ವಲ್ ಆಚಾರ್ಯ ಫ್ರಮ್ ಉಡುಪಿ. ಹಾಗೆ ಸಿಂಗರ್ಸ್ಗಳ ಪರಿಚಯ ಆಲ್ರೆಡಿ ನಿಮ್ಗೆ ಆಗಿರ್ತದೆ. Thank you.
Thank you.
Pratibha Gowda ಅವರು GTV ಕನ್ನಡದಲ್ಲಿ ನಮ್ಮ ಪ್ರೀತಮ್ ಅವರು ಇರ್ಬೋದು ಅಥವಾ ನಮ್ಮ ಮಹೇಶ್ ಅವರು, ಎಲ್ಲ ನಮ್ಮ ಕುಮಟಾದವರು, ಇವರೆಲ್ಲ ಕರ್ನಾಟಕದವರು, ವೈಶಾಲಿದವರು, ಕಾರವಾರದವರು, ಅಂಜಲಿಯವರು ಉಡುಪಿಯವರು ಮಂಗಳೂರಿಂದ ಬಂದಿದ್ದಾರೆ. ಸೊ ನಮ್ಮ ಕಲಾವಿದರು ಇವರೆಲ್ಲರಿಗೂ ದೊಡ್ಡ ಚಪ್ಪಾಳೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸಿಂದ ಬಂದು.
Thank you, sir. Thank you so much. Means a lot.
ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು, ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು.
ಎಲ್ಲ ಜೋರಾಗಿ ಚಪ್ಪಾಳೆ.
ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು.
ಎಂಥ ಮಾತಾಡಿದೆ ಎಂದು ನೀ, ಎಂಥ ಮಾತಾಡಿದೆ ನನ್ನ ಮನಸ್ಸಿನ ಭಾವನೆ ನೀನೆ ನೀನೆ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.
ಪ್ರೀತಿಯೆಂದರೇನು ಎಂದು ಈಗ ಅರಿತೆನು, ಪ್ರೀತಿಯೆಂದರೇನು ಎಂದು ಈಗ ಅರಿತೆನು. ಸವಿನುಡಿಯಲಿ ತನು ಅರಳಿತು, ಸವಿಗನಸಲಿ ತನು ಅರಳಿತು, ಒಲವಿನ ಈ ಮಾತಿಗೆ ಕರಗಿ ಹೋದ ನೋಟಕ್ಕೆ ಕೊಡುವೆ ನಿನಗೆ ಆ ಪ್ರೀತಿ ಕಾಣಿಕೆ.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.
ಪಾದ ಪಾದ.
ಲಾ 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 ಲಾ.
ಚಿತ್ರ ಗೀತಾ, ಸಂಗೀತ ಇಳಯರಾಜ ಅವರು, ಹಾಡಿದವರು SPB Janakamma ಅವರು. ಈಗ ಪಲ್ಲವಿ ಅವರು.
ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ,
ಆ?
ಮೋಡದಲ್ಲಿ ಜೋಡಿಯಾಗಿ ತೇಲಿ ನಲಿಯುವ, ಹಾರಾಡುವ ಗಿಳಿಗಳ ಮಾತಾಡಿದೆ ಮುದ್ದಾಡುವ
ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು, ಹೊಸ ಹರುಷನು ತರುವೆನು ಇನ್ನು ಎಂದು. ಓ ಎಲ್ಲ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು. Thank you, thank you.
ಜೋರ ಚಪ್ಪಾಳೆ ಬರಬೇಕು. ಓಕೆ, ನಮ್ಮ ಮ್ಯೂಸಿಷಿಯನ್ಸ್ಗೆಲ್ಲ ತುಂಬಾ ಇಷ್ಟ ಆಗ್ಬಿಟ್ಟಿದೆ ಸರ್ ಸಾಂಗ್.
ಇಲ್ಲ, ನಮ್ಮವ್ರಿಗೆ ಇಷ್ಟ ಇದೆ.
ನಿಮ್ಗೆ ಇಷ್ಟ ಆಯ್ತಾ ಸರ್? ನೋಡಿ ಸರ್, ಸೊ ನಮ್ಮ ಮ್ಯೂಸಿಷಿಯನ್ಸ್ ರಿಕ್ವೆಸ್ಟ್ ಮಾಡ್ತಾ ಇದಾರೆ ಇನ್ನೊಂದು ಸಾಂಗ್ ಹಾಡಿ ಅಂತ. ಸೊ ಯಾರೇ ನೀನು ರೋಜಾ ಹೂವು, ಓಕೆನಾ?
ಸೌಂಡ್ ಮಾಡ್ಬೇಕಪ್ಪ SP sir ಎಲ್ಲರೂ ಒಂದ್ಸತಿ ಜೋರಾಗಿ. Ready? 1, 2, 3.
Dance ಮಾಡೋರು ಡಾನ್ಸ್ ಮಾಡ್ಬೋದು, ಆ ಕಡೆ ಎಲ್ಲ ಮಾಡ್ತೀರಾ ತಾನೆ? ಸೊ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಗ್ತಿರತ್ತೆ, ನೀವೆಲ್ಲರೂ ಬಂದೋಬಸ್ತಲ್ಲಿ ನಿಂತಿರ್ತೀರಾ. ಕುಣಿಬೇಕಂತ ಕಾಲ್ ಹಿಂಗ್ ಹಿಂಗ್ ಆಗತ್ತೆ, ಬಸ್ ಕುಣಿಯಕ್ಕಾಗಲ್ಲ. ಬಟ್ ಇವತ್ತು ನಿಮ್ದೇ ದಿನ. ಇವತ್ತು ಯಾರು ಬೇಕಾದ್ರೂ ಮಸ್ತಿ ಮಾಡ್ಬೋದು, ಡಾನ್ಸ್ ಮಾಡ್ಬೋದು. ಮಾಡ್ತೀರಲ್ವ ಡಾನ್ಸ್? ಓಕೆ,
ಈ ಸಾಂಗ್ ಅಲ್ಲಿ this is ನಾನು ನನ್ನ ಹೆಂಡತಿ ಅಂತ. ಸೊ ಈ ಸಾಂಗ್ ನನ್ನ ಹೆಂಡತಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ಓ super.
Oh, that is so sweet of you, sir.
ಆಮೇಲೆ ಎರಡನೇದು ಗಿಟಾರ್ ಅಂದ್ರೆ ಇಲ್ಲಿರೋ ತುಂಬಾ ಸಂಗೀತ ಎಲ್ಲ ಗೊತ್ತಿದೆ, ಎಲ್ಲ ಟಿವಿಸ್ ನೋಡ್ತಾ ಇರ್ತಾರೆ ನಮ್ಮವರು. ಗಿಟಾರ್ನ ಕನ್ನಡ ರಂಗದಲ್ಲಿ ಪರಿಚಯ ಮಾಡಿಸಿದ ಹಂಸಲೇಖ ಅಥವಾ ನಮ್ಮ ರವಿಚಂದ್ರನ್ ಅವರು. ಅವ್ರಾದ ನಂತರ ಇಳಯರಾಜ್ ಅವ್ರು ಬಿಟ್ರೆ ಈ ತರ ನುಡ್ಸಕ್ಕಾಗಲ್ಲ. ಈಗ ರಾಜ್ಗೋಪಾಲ್ ಅವರು ಕಾರವಾರಕ್ಕೆ ಬಂದಿದ್ದಾರೆ. I am so so glad sir. ಇದರಲ್ಲಿ ಗಿಟಾರು ನಾವು ನೋಡಿದ್ರೆ ಹಾಡು ಹೇಳೋದು ಬೇಡ ಅಂತ ಅನಿಸುತ್ತೆ. All is yours.
ಇದು ಹೂವಿನ ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ಹಾಡಲಿ ಹೇಳಿ ಹೂಗಳೇ.
Wonderful, wonderful, October, wonderful. Thank you so much.
Oh my God.
You please carry on.
Sir, sir, ಒಂದೇ ವೇಟ್ ಮಾಡಿ. ಸರ್ಗೆ ಮೇಡಮ್ ಒಂದು ಸ್ಟ್ಯಾಂಡಿಂಗ್ ಓವೇಶನ್ ಕೊಡ್ಲೇಬೇಕು.
Obviously, obviously.
ಎಲ್ಲ ಒಂದ್ಸಲ ಎದ್ದಿತ್ತು ನಮ್ಮ SP ಸರ್ಗೆ ಒಂದು ಸ್ಟ್ಯಾಂಡಿಂಗ್ ಓವೇಶನ್ ಕೊಡ್ಲೇಬೇಕು.
ಜೋರಾಗಿ ಚಪ್ಪಾಳೆ. ವಂಡರ್ಫುಲ್.
ಯಾಕೆಂದ್ರೆ ಉತ್ತರ ಕನ್ನಡ ಜಿಲ್ಲೆಗೆ ಸರ್ ಎಂಟ್ರಿ ಕೊಡುವಾಗ ನೇರವಾಗಿ ಅವರಿಗೆ ಮುಖಾಮುಖಿ ಆಗುದು ಶಿರೂರು ಗುಡ್ಡ ದುರಂತ. ಅದನ್ನ ಎಷ್ಟು ನೀಟಾಗಿ ಹ್ಯಾಂಡಲ್ ಮಾಡಿದ್ದಾರೆ, ಎಷ್ಟು ಸ್ಮೂತ್ ಆಗಿ ಅದನ್ನ ಒಂದು ತಗೊಂಡು ಕ್ಲಿಯರ್ ಮಾಡಿದ್ದಾರೆ ಎಲ್ಲವನ್ನು ಅಂತಂದ್ರೆ, ಅದನ್ನ ಮೀರಿ ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿಗಳ ಮನಸ್ಸನ್ನ ಗೆದ್ದಿದ್ದಾರೆ, ಸಾರ್ವಜನಿಕರ ಮನಸ್ಸನ್ನ ಗೆದ್ದಿದ್ದಾರೆ, ಪತ್ರಿಕಾ ವರದಿಗಾರರ ಮನಸ್ಸನ್ನ ಗೆದ್ದಿದ್ದಾರೆ, ಎಲ್ಲ ರಾಜಕೀಯ ಧುರೀಣರ ಮನಸ್ಸನ್ನ ಗೆದ್ದಂತ ಏಕೈಕ police officer, that is Narayan sir. So ಅವ್ರ ಕುರಿತಾದಂತ ಒಂದಿಷ್ಟು ಮಾಹಿತಿಗಳು, ಅವರು ಅಲ್ಲಿಂದ ಇಲ್ಲಿವರೆಗೆ ನಡೆದು ಬಂತ ಹಾದಿಯ ಚಿತ್ರಣವನ್ನ LED wall ಅಲ್ಲಿ ಒಂದು ಸ್ಮಾಲ್ ವಿಡಿಯೋ ಕ್ಲಿಪ್ ಮುಖ ನಾವೆಲ್ಲರೂ ಕೂಡ ನೋಡ್ಲಿಕ್ಕಿದ್ದೇವೆ. ಸೊ ಆಪರೇಟರ್ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ವಿಡಿಯೋ ಪ್ಲೀಸ್.
ಅದೇ ನಮ್ಮಲ್ಲಿ ಹಿಂಗೆ ಮಗ್ಯೋದು ಹಿಂಗೆ ಹೀಗೆ.
ಪಿಕ್ಚರ್ಸ್ ಜೊತೆ ಆಡಿಯೋ ಇದ್ರೆ ದಯವಿಟ್ಟು ಆಡಿಯೋನು ಕೂಡ ಪ್ಲೇ ಮಾಡಿ.
ಫೋಟೋ ಮಾಡಿ, ವಿಡಿಯೋ ಬೇಕಾದ್ರೆ ಫೋಟೋ ಬೇಕಾ?
ಸೊ ಓಕೆನಾ ಅಥವಾ ಲೇಟರ್ ಅದನ್ನು ನಾವು ಪ್ಲೇ ಮಾಡ್ಬೋದಾ? ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ 2024ರ ಇವತ್ತು ಈ ಸುಂದರವಾದಂತಹ ಸಂಜೆಯಲ್ಲಿ ಶ್ರೀ ರಾಜಗೋಪಾಲ್ ಹಾಗೂ ತಂಡದವರಿಂದ ಮ್ಯೂಸಿಕಲ್ ನೈಟ್ 2024 ತಾವೆಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದೀರಾ. ಇನ್ನ ಸ್ವಲ್ಪ ಹೊತ್ತಲ್ಲಿ ಊಟದ ವ್ಯವಸ್ಥೆ ಪ್ರಾರಂಭ ಆಗತ್ತೆ.
All right, so ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ವಿಡಿಯೋನ ನಾವು ಪ್ಲೇ ಮಾಡ್ತೀವಿ. ಸೊ ನಮ್ಮ SP Narayan sir ಅವರ ಸಾಧನೆಗಳನ್ನ ನಿಮಗೆ ಗೊತ್ತೇ ಇದೆ. ಸೊ ನನಗೆ ಗೊತ್ತಿರೋ ಅಂತ ಒಂದೆರಡು ನಾನು ಹೇಳ್ತೀನಿ. ಸೊ ನಾನು ಅವರು ಕೋಲಾರದ SP ಆಗಿದ್ದಾಗ ಒಂದು ಕನ್ನಡದ ಕಾರ್ಯಕ್ರಮ ಇತ್ತು. ಸೊ ಆಗ ಹೋಗಿದ್ದಾಗ ಅವತ್ತಿನ ದಿವಸನೇ, ಕಾರ್ಯಕ್ರಮದ ದಿವಸಾನೇ ಒಂದು ಮರ್ಡರ್ ನಡೆದಿತ್ತು ಅಲ್ಲಿ ಕೋಲಾರದಲ್ಲಿ. ವಿತ್ ಇನ್ 24 ಅವರ್ಸ್ ಆ ಕೈದಿಯನ್ನ ಹಿಡಿದಿದ್ದಂತ ದಾಖಲೆ ನಮ್ಮ SP Narayan sir ಅವ್ರದ್ದು. ಒಂದು ಜೋರಾದ ಚಪ್ಪಾಳೆ ಬರಲೇಬೇಕು ಅವರಿಗೆ, ಕಾರ್ಯಕ್ರಮದ ದಿನಾನೇ. ಸೊ ಅಂತಹ ಹಲವಾರು ಹಲವಾರು ಅದ್ಭುತವಾದಂತ ಕೆಲಸಗಳನ್ನ ಮಾಡಿರುವಂತ ನಮ್ಮ SP Narayan sir ಅವರಿಗೆ ಆ ದೇವರು ಇನ್ನ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ, ಆ ಶಿವ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ, ಇನ್ನು ಹಲವಾರು ಅಪರಾಧಿಗಳನ್ನ ಹಿಡಿಯುವಂತ ಶಕ್ತಿ ಆ ದೇವರು ಅವ್ರಿಗೆ ಕೊಡ್ಲಿ ಅಂತ ನಾವು ಆಶಿಸ್ತಾ ಕಾರ್ಯಕ್ರಮನ ಮುಂದುವರಿಸ್ತಾ, ಈಗ ಇಲ್ಲಿ ಶಿವಣ್ಣ ಅವ್ರ ಫ್ಯಾನ್ಸ್ ಎಷ್ಟು ಜನ ಇದ್ದೀರಪ್ಪ? ಶಿವಣ್ಣನ್ ಫ್ಯಾನ್ಸು ಅಬ್ಬಾ, ಓಕೆ. ಹಾಗಿದ್ರೆ ಶಿವಣ್ಣನ್ ಫ್ಯಾನ್ಸ್ ಎಲ್ಲ ಒಂದ್ಸತಿ ಜೋರಾಗಿ ಸೌಂಡ್ ಮಾಡಿ.
ಕೇಳಿಸ್ತಾ ಇಲ್ಲ. ನಮ್ಮ ಪೊಲೀಸ್ ಸಿಬ್ಬಂದಿ, ನಮ್ಮ ಪೊಲೀಸ್ ಅವ್ರ ಫ್ಯಾಮಿಲಿ ಸೌಂಡ್ ಅಂದ್ರೆ ಹೆಂಗಿರ್ಬೇಕು? ಒಂದ್ಸತಿ ಹೇಳಿ ಅಂದ್ರೆ ಎಲ್ಲ ನಡುಗ್ತಾರಪ್ಪ ಪೊಲೀಸ್ ಅವರು ಅಂತಂದ್ರೆ ಇಲ್ಲ, ಇವರೆಲ್ಲ ನಮ್ ಫ್ರೆಂಡ್ಲಿ ಪೊಲೀಸು. ಬಟ್ ಆದ್ರೂನು ಒಂದ್ಸತಿ ಜೋರಾಗಿ ಸೌಂಡ್ ಮಾಡ್ಬೇಕಪ್ಪ ಇಲ್ಲಿರೋ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸೇರಿ ಅವ್ರ ಫ್ಯಾಮಿಲಿ ಮೆಂಬರ್ಸ್. ರೆಡಿನಾ? Ready, 1 2 3. Super. So ಧನ್ಯವಾದ, thank you so much ತಮ್ಮೆಲ್ಲರಿಗೆ. ಈಗ ನಿಮ್ಮ ಮುಂದೆ ಮತ್ತೊಮ್ಮೆ ನಮ್ಮ ಪಲ್ಲವಿ ಅವರು ಬರ್ತಾ ಇದ್ದಾರೆ. ಪಲ್ಲವಿ ಪ್ರಭು ಅವರು ಒಂದು ಅದ್ಭುತವಾದ ಹಾಡನ್ನು ಹಾಡ್ತಾ ಇದ್ದಾರೆ, ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. So put your hands together for Pallavi, all of you.
ಎಲ್ಲರೂ ಎಂಜಾಯ್ ಮಾಡ್ತಿದ್ರಾ? ನೋಡ್ತಾ ನೋಡ್ತಾ ಆಗೋಗೈತೆ ಜಾನೆ ವಿರೋಧಿ, ನೋಡ್ತಾ ನಿನ್ನ ಆಗೋಗೈತೆ ಜಾನೆ ವಿರೋಧಿ. ಪಕ್ಕದಲ್ಲಿದ್ರೆ ಶಿವ ನೀನೆ ನಾನು ಪಾರ್ವತಿ, ಪಸಂದಾಗೋನೆ ಜಾನೆ ಪಸಂದಾಗೋನೆ. ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡಿದ್ದಂಗೆ ಯಾಕೆ ಹೋಗುತ್ತಿ. ಪಕ್ಕದಲ್ಲಿದ್ರೆ ಶಿವ ನೀನೆ ನಾನು ಪಾರ್ವತಿ, ಪಸಂದಾಗೋನೆ ಜಾನೆ ಪಸಂದಾಗೋನೆ. ನೀ ನಕ್ರೆ ಚಂದ ನೋಡುತ್ತೆ ನನ್ನ ಬಂಗಾರ, ಕೋಪ ಬಂದ್ರೆ ಅಯ್ಯೋ ಶಿವನೇ ಸುಡು ಚಂದೀರ. ಕಪ್ಪು ತಿನ್ನೋ ಆನೆ ಹಂಗೆ ಪಸಂದಾಗೋರೆ. ಭೂಮಿ ತಾಕಿ ಬಂಗಾರದಂಗೆ ಬೊಮ್ಮೆ ಮಿಠಾಯಿ ಅಂಟಿನಂತೆ ಬೊಮ್ಮೆ ಪಸಂದಾಗೋರೆ. ನೀ ನನ್ನ ಪ್ರಾಣ ತಿಳ್ಕ, ನನ್ನ ಚೂರು ಮನ್ಸಲ್ಲಿಟ್ಕ, ನೀ ಹೇಳ್ದಕ್ಕೆಲ್ಲ ಹೂ ಅಂತೀನಿ ನನ್ನ ಸಂಸಾರ, ನಿನ್ ಜೊತೆ ಇರ್ತೀನಿ ಜೀವನ ಪೂರ. ಸತತೆ ಬಲು ಸತತೆ ಮಾಡ್ತೇನೋ ಸಂಸಾರ. ಸೀತಾಪತಿ ರಾಮನಾಥ್ ನಂಗೆ ಪಸಂದಾಗೋರೆ. ಅಕ್ಷರದಂಗೆ ಪಸಂದಾಗೋರೆ. ನೋಡ್ತಾ ಆಗೋಗೈತೆ ಜಾನೆ ವಿರೋಧಿ, ನಿನ್ನ ಆಗೋಗೈತೆ ಜಾನೆ ವಿರೋಧಿ. ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗೋರೆ ನಾನೇ ಪಸಂದಾಗೋರೆ. ಪಸಂದಾಗೋರೆ.
ಯಾರು ಇವನು ಗಿಲ್ಲಕ್ಕೋ, ಎಲ್ಲಿಂದ ಬಂದ ಗಿಲ್ಲಕ್ಕೋ, ಏಳೇಳು ಬೆಟ್ಟ ದಾಟ್ಕೊಂಡು ಬಂದ ಗಿಲ್ಲಕ್ಕೋ ಶಿವ ಗಿಲ್ಲಕ್ಕೋ. ಯಾವನು ಇವನು ಗಿಲ್ಲಕ್ಕೋ, ಎಲ್ಲಿಂದ ಬಂದ ಗಿಲ್ಲಕ್ಕೋ, ಏಳೇಳು ಬೆಟ್ಟ ದಾಟ್ಕೊಂಡು ಬಂದ ಗಿಲ್ಲಕ್ಕೋ ಶಿವ ಗಿಲ್ಲಕ್ಕೋ. ಯಾವನು ಇವನು ಗಿಲ್ಲಕ್ಕೋ, ಎಲ್ಲಿಂದ ಬಂದ ಗಿಲ್ಲಕ್ಕೋ, ಏಳೇಳು ಬೆಟ್ಟ ದಾಟ್ಕೊಂಡು ಬಂದ ಗಿಲ್ಲಕ್ಕೋ ಶಿವ ಗಿಲ್ಲಕ್ಕೋ.